ಆತ್ಮೀಯ ವೀಕ್ಷಕರಿಗೆ ಸಕಲ ಕಲಾ ವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಇಲ್ಲಿ 3 ತಿಂಗಳು ಸುರಿಬೇಕಾದಂತಹ ಮಳೆ ಒಂದೇ ಒಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಸುರಿಯಬೇಕಾದ ಮಳೆ 3 ದಿನದಲ್ಲಿ, 3 ದಿನದಲ್ಲಿ ಸುರಿಯ ಟೋಟಲ್ ಮಳೆ 3-3 ಗಂಟೆಯಲ್ಲಿ ಸುರಿದು.
ಕಾಲಜ್ಞಾನ ಅನ್ನೋದು ಇರಬಹುದು, ಆದರೆ ಅದು ಯಾವಾಗೋ ಯಾವ ಕಾಲಕ್ಕೋ ನಡೆಯುತ್ತೆ.
ಪ್ರಭವ ಪಾರ್ಥಿವ ಮಧ್ಯೆ ಬಹುಪ್ರಳಯಂ ನಿಶ್ಚಯಂ ಅಂತ ಕಾಲಜ್ಞಾನದಲ್ಲಿ ಬರೆದಿದೆ.
ಈ ಸಂವತ್ಸರದಲ್ಲಿ ಅದಾಗತ್ತೆ, ಆ ಸಂವತ್ಸರದಲ್ಲಿ ಇದಾಗತ್ತೆ, ಅದು ಆಗಿಲ್ಲ ಅಂದರೆ ಮುಂದೆ ಕೇಳಿದ್ರೆ ಒಂದೆರಡು ವರ್ಷ ಹೆಚ್ಚು ಕಮ್ಮಿ ಆಗ್ಬೋದು, ಮುಂದಿನ ವರ್ಷದಲ್ಲಿ ಇದಾಗೇ ಆಗತ್ತೆ.
25 ಮುಗಿಯೋಷ್ಟೊತ್ತಿಗೆ ಡಿಸೆಂಬರ್ ಆಜುಬಾಜಲ್ಲೇ ಭಯಂಕರ ದುರ್ಘಟನೆಗಳು ಖಂಡಿತ ನಡೆಯುತ್ತೆ.
ಕಾಲಜ್ಞಾನದಲ್ಲಿ ಏನೇನು ಹೇಳಿದ್ದಾರೆ, ಈ ಥರ ಆಗತ್ತೆ, ಆ ಥರ ಆಗತ್ತೆ, ಇವೆಲ್ಲ ಒಂದು ಟೈಮ್ ಪಾಸ್ ಅಷ್ಟೇ.
ಈ ಥರದ ಪ್ರಶ್ನೆಗಳನ್ನು ಮಾಡುವುದರ ಮುಖಾಂತರ ಏನು ಉತ್ತರ ನಮಗೆ ಸಿಗುತ್ತೆ, ನಮಗೆ ಸಮಾಧಾನ ಆಗತಕ್ಕಂಥ ಉತ್ತರ ಸಿಗುತ್ತಾ ಅಂತಕ್ಕಂಥ ನಿರೀಕ್ಷೆಯ ಪ್ರಶ್ನೆಗಳದು.
ವೀಕ್ಷಕರೇ, ಸಕಲ ಕಲಾ ವಲ್ಲಭರು ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಕಾಲಜ್ಞಾನದ ಬಗ್ಗೆ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಧ್ವನಿ ಕೆ ಗುರುದೇವ್ ಸರ್ ಅವರ ಉತ್ತರ ಪಡೆಯೋದಕ್ಕೆ ಈ ಕಾರ್ಯಕ್ರಮದಲ್ಲಿ ಗುರುದೇವ್ ಸರ್ ಅವರಿಗೆ ಸ್ವಾಗತ. ಸರ್, ಈಗ ನಮ್ಮ ಪ್ರಶ್ನೆ, ಕಾಲಜ್ಞಾನ ಅನ್ನೋದು ಇರಬಹುದು, ಆದರೆ ಅದು ಯಾವಾಗೋ ಯಾವ ಕಾಲಕ್ಕೋ ನಡೆಯುತ್ತೆ. ಈಗ ಏನಾಗೋಗ್ಬಿಟ್ಟಿದೆ, ಅದನ್ನು ಬಳಸ್ಕೊಂಡು ಕೆಲವರು ಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಈ ಥರ ಆಗತ್ತೆ, ಈ ಸಂವತ್ಸರದಲ್ಲಿ ಅದಾಗತ್ತೆ, ಆ ಸಂವತ್ಸರದಲ್ಲಿ ಇದಾಗತ್ತೆ, ಅದು ಆಗಿಲ್ಲ ಅಂದರೆ ಮುಂದೆ ಕೇಳಿದ್ರೆ ಒಂದೆರಡು ವರ್ಷ ಹೆಚ್ಚು ಕಮ್ಮಿ ಆಗ್ಬೋದು, ಮುಂದಿನ ವರ್ಷದಲ್ಲಿ ಇದಾಗೇ ಆಗತ್ತೆ, ಇಲ್ಲ ಇನ್ನು 3-4 ವರ್ಷದಲ್ಲಿ ಇದಾಗೇ ಆಗತ್ತೆ. ಆವಾಗ ಕೇಳಿದ್ರೆ ಇಲ್ಲ, ಏನೋ ಒಂದು ಭಗವಂತ ಸ್ವಲ್ಪ ಸಮಾಧಾನ ಪಟ್ಕೊಂಡಿದ್ದಾನೆ, ಮುಂದೆ ಆಗತ್ತೆ, ಹೀಗೆ ತಳ್ಕೊಂಡು ಹೋಗ್ತಾ ಇರ್ತಾರೆ ಹೊರತು ಹೇಳೋದು ಯಾವುದೂ ನಡೀತಾ ಇಲ್ಲ. ಇಲ್ಲಿವರೆಗೂ ಕಾಲಜ್ಞಾನದಲ್ಲಿ ಏನೇನು ಹೇಳಿದ್ದಾರೆ, ಈ ಥರ ಆಗತ್ತೆ, ಆ ಥರ ಆಗತ್ತೆ, ಇವೆಲ್ಲ ಒಂದು ಟೈಮ್ ಪಾಸ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ನಡೀತಾ ಇಲ್ಲ, ಕಾಲಜ್ಞಾನದಲ್ಲಿ ಇರೋ ಥರ ಏನೂ ನಡೀತಾ ಇಲ್ಲ ಅಂತ ತುಂಬ ಜನರ ಪ್ರಶ್ನೆ. ಇದಕ್ಕೇನಂತೀರ ನೀವು?
ಪ್ರಶ್ನೆ ಮಾಡ್ತಿರ್ತಕ್ಕಂಥವರ ಪ್ರಶ್ನೆ ಅಸಮಂಜಸ ಅಂತೇನೂ ಅಲ್ಲ, ಅದು ಸತ್ಯವೇ ಅದು. ಯಾಕೆ ಅಂದರೆ ಅವರಿಗೂ ಕೂಡ ಈ ಥರದ ಪ್ರಶ್ನೆಗಳನ್ನು ಮಾಡುವುದರ ಮುಖಾಂತರ ಏನು ಉತ್ತರ ನಮಗೆ ಸಿಗುತ್ತೆ, ನಮಗೆ ಸಮಾಧಾನ ಆಗತಕ್ಕಂಥ ಉತ್ತರ ಸಿಗುತ್ತಾ ಅಂತಕ್ಕಂಥ ನಿರೀಕ್ಷೆಯ ಪ್ರಶ್ನೆಗಳದು. ಅದು ನಿರೀಕ್ಷೆಯ ಪ್ರಶ್ನೆ. ಅವರ ಪ್ರಶ್ನೆಗೆ ಸಮರ್ಪಕವಾದ ಉತ್ತರ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ. 1987, 2005 ಪ್ರಭವ ಪಾರ್ಥಿವ ಮಧ್ಯೆ ಬಹುಪ್ರಳಯಂ ನಿಶ್ಚಯಂ ಅಂತ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ.
1987ರಿಂದ 2005.
5. ಸೊ ಅದರ ಮಧ್ಯೆ ಆಗಿರ್ತಕ್ಕಂಥ ಘಟನೆ ತಗೊಂಡಾಗ ಭಾರತದಲ್ಲಿ ಸುನಾಮಿಯ ಪದವನ್ನೇ ಕೇಳಿರದ ಭಾರತೀಯರಿಗೆ ಆಘಾತ ತಂದಂತಹ ಒಂದು ಘಟನೆ ಸುನಾಮಿ. ಏನು ಸಮುದ್ರಗಳಲ್ಲಿ ಮನೆ ಮಠಗಳು, ಪೀಠೋಪಕರಣಗಳು, ಹೆಣಗಳು ತೇಲಿ ಬಂದವು. ಬೀಚ್ಗಳಲ್ಲಿ ಹೆಣಗಳ ರಾಶಿ ತೇಲೋಗ್ಬಿಟ್ವು. ಇಡೀ ವಿಶ್ವವೇ ದಂಗೊಡೆದೋಯ್ತು. ಭಾರತ ಛಿದ್ರ ಛಿದ್ರ ಆಗೋಯ್ತು. ತಮಿಳ್ನಾಡಲ್ಲಂತೂ ಅದರದ್ದೇ ಫೋಟೋಗಳು, ಇವತ್ತು ಆ ಫೋಟೋಗಳನ್ನ ಭದ್ರವಾಗಿ ತೆಗೆದಿಟ್ಟಿದ್ದೀನಿ ನಾನು. ಸೊ ಅವರ ಬಹುಪ್ರಳಯಂ ನಿಶ್ಚಯಂ ಅಂತಕ್ಕಂಥ ಅದೇನು ಹೇಳಿದ್ರು, ಆ ಪ್ರಳಯದ ಸೂಚನೆಗಳು ನಮಗೆ ಸಿಕ್ಕಾಗಿದೆ. ಈಗ ಮತ್ತೊಂದು ಹೇಳ್ತಾರೆ, ನಂದನ ಆನಂದಕ್ಕೂ ಮಧ್ಯೆ ನೇ ಉದ್ಭವಿಂತನು ಕಾಶ್ಮೀರ ದೇಶಮನ ನಮ್ಮಂಡಯ್ಯ ವಿಂಧ್ಯ ಪರ್ವತಮಲ ವಿದ್ಯೆಲೇ ನೇರ್ತನು ನಂದಿ ಕ್ಷೇತ್ರಮನ ಸ್ಥಿರಮುಗಾ ನಿಲ್ಲುತನು ಅಂತ ಹೇಳಿದ್ದಾರೆ. ಸೊ ಆ ನಂದನ ನಾಮದಿಂದ ಆನಂದನಾಮ ಸಂವತ್ಸರದ ಮಧ್ಯೆ ಬಹಳಷ್ಟು ಅವಘಡಗಳು ಸಂಭವಿಸಿ ಹೋಗ್ತವೆ ಅಂತಕ್ಕಂಥದ್ದಕ್ಕೆ ಅವರು ಬಹಳ ಉದಾಹರಣೆಗಳನ್ನು ಹೇಳಿದ್ದಾರೆ. 25, 26ರ ಆಜುಬಾಜಲ್ಲಿ ನಕ್ಷತ್ರ ಘೋಷಣೆ ಒಂದು ಗೋಚರ ಆದ ಮೇಲಂತೂ ಭಯಂಕರವಾಗಿರುತ್ತೆ 25 ಅಂತಕ್ಕಂಥದ್ದಕ್ಕೂ ಇವತ್ತು ನಮಗೆ ಸಾಕ್ಷಿಗಳು ಲಭ್ಯ ಆಗ್ತಾ ಇದೆ. 25 ಮುಗಿಯೋಷ್ಟೊತ್ತಿಗೆ ಡಿಸೆಂಬರ್ ಆಜುಬಾಜಲ್ಲೇ ಭಯಂಕರ ದುರ್ಘಟನೆಗಳು ಖಂಡಿತ ನಡೆಯುತ್ತೆ. ಇದು ವೈಜ್ಞಾನಿಕವಾಗೂ ಕೂಡ ಸಾಬೀತಾಗ್ತಾ ಇದೆ. ವಿಜ್ಞಾನಿಗಳು ಅದಕ್ಕೆ ತಕ್ಕ ಹಾಗೆ ಮಾಹಿತಿಯನ್ನು ನಮಗೆ ಕೊಡ್ತಾ ಇದ್ದಾರೆ. ಕಾಲಜ್ಞಾನದಲ್ಲೂ ಅದರ ಬಗ್ಗೆ ಉಲ್ಲೇಖ ಇದೆ. ನಲ್ಲ ತ್ರಾಚುಲಾಗ ಕಾಳ ಕಾಳ ಕರಿಯ ನಾಗರ ಹಾವಿನ ರೂಪದಲ್ಲಿ ಧೂಮಕೇತುವಿನ ದರ್ಶನ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ವೈಜ್ಞಾನಿಕ ಪರಿಭಾಷೆಯಲ್ಲಿ ನಾಗೇಶ್ ಹೆಗಡೆ ಅವರು ಬರೆದಿರ್ತಕ್ಕಂಥದ್ರಲ್ಲೂ ಹೇಳ್ತಾರೆ, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ. ಇದು ವೈಜ್ಞಾನಿಕ ಬರಹ. ಅಪಾಯ ಬಂದಾಗಿದೆ, ಅಡಗಲು ಸ್ಥಳವೆಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಆ ತಲೆಬರಹದ ಲೇಖನದಲ್ಲಿ ಐದು ಕಂಟೆಂಟ್ಗಳನ್ನು ಅವರು ಹೇಳಿದ್ದಾರೆ. ಅದರಲ್ಲಿ ಇವತ್ತು ಪ್ರತಿಯೊಬ್ಬರು ಸ್ವೀಕರಿಸಬೇಕಾದಂಥ ಅಂಕಿಅಂಶಗಳು, ಪ್ರತಿಯೊಬ್ಬರು ಒಪ್ಕೊಳ್ಳೇಬೇಕಾದಂಥ ಅಂಕಿಅಂಶಗಳು ಅದು ಅಂತಂದರೆ, ಇಡೀ ವಿಶ್ವದಲ್ಲಿ ಭೂಮಿಯ ತಾಪಮಾನ ಮತ್ತು ಸಮುದ್ರದ ತಾಪಮಾನ ಇವೆರಡರನ್ನು ತಗೊಂಡಾಗ ನೀರಿನ ಸಮುದ್ರದ ತಾಪಮಾನಕ್ಕಿಂತಲೂ ಭೂತಾಪಮಾನ ಜಾಸ್ತಿ ಆಗ್ತಾ ಇರೋದ್ರಿಂದ, ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಕರೀತಾ ಇದ್ದೀವೋ ಅದು ಜಾಸ್ತಿ ಆಗ್ತಾ ಇರೋದರ ಪರಿಣಾಮ ಇವತ್ತು ಸಮುದ್ರಗಳಲ್ಲಿ ಅಲ್ಲೋಲ ಕಲ್ಲೋಲಗಳು ಆರಂಭ ಆಗೋಗಿದೆ. ಸಮುದ್ರದ ನೀರುಗಳು ಆವಿಯಾಗಿ ಆವಿಯ ರೂಪದಲ್ಲೋದಂತಹ ಆ ನೀರಿನ ಅಂಶ ಅನಿಲ ರೂಪದಲ್ಲಿ ಮೋಡಗಳಲ್ಲಿ ಸಾಂದ್ರತೆ ಆಗಿರ್ತಕ್ಕಂಥದ್ದು. ವರ್ಷದ 3 ತಿಂಗಳ ಅವಧಿಯಲ್ಲಿ 3 ತಿಂಗಳು ಸುರಿಬೇಕಾದಂತಹ ಮಳೆ ಒಂದೇ ಒಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಸುರಿಯಬೇಕಾದ ಮಳೆ 3 ದಿನದಲ್ಲಿ, 3 ದಿನದಲ್ಲಿ ಸುರಿಯೋ ಟೋಟಲ್ ಮಳೆ 3-3 ಗಂಟೆಯಲ್ಲಿ ಸುರಿದು ವಿಶ್ವವೇ ಅಲ್ಲೋಲ ಕಲ್ಲೋಲ ಆಗ್ತಿರೋದು ಎಲ್ಲ ಜನ ನೋಡ್ತಾ ಇದ್ದು, ದಿನ ಬೆಳಗ್ಗೆ ಎದ್ರೆ ಚಾನಲ್ ಆನ್ ಮಾಡಿದ್ರೆ ಭೂಕಂಪ, ಸುನಾಮಿ, ಚಂಡಮಾರುತ ಇಂಥವೆಲ್ಲ ನೋಡ್ತಾ ಇದ್ರೂ ಇವರೇನು ಇವರೆಲ್ಲ ಹೇಳ್ದಂಗೆ ಏನು ಆತಾ ಇಲ್ವಲ್ಲ ಅಂತನ್ನೋರಿಗೆ ನಾನು ಇನ್ನೇನೇ ತೋರಿಸಿ ಹೇಳ್ಬೇಕು, ನನಗಂತೂ ಖಂಡಿತ ಅರ್ಥ ಆಗಲ್ಲ. ಇದು
ಸಾರಿಂದ ತುಂಬ ಮಹತ್ವಪೂರ್ಣವಾದ ಮಾಹಿತಿಗಳು ಸಿಕ್ಕಿದೆ.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಏನು ನಡೆದಿದೆ, ವೀರ ವಸಂತರಾಯರು ಅಂದರೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಏನು kalajnana ರಚಿಸಿದ್ದಾರೆ, ಅದರಲ್ಲಿ ಏನೇನು ನಡೆದಿದೆ ಅದರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ಧನ್ಯವಾದ.
ನಮ್ಮ ಸಕಲ ಕಲಾ ವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.